ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕೊನೆಗೂ ಕೊನೆಗೂ ಇಪ್ಪತ್ತೈದು ದಿನಗಳ ಚಳಿಗಾಲದ ಸಂಸತ್ ಅಧಿವೇಶನ ಖತಮ್ಗೊಂಡಿದೆ. ಇದನ್ನು ಸಂಪನ್ನಗೊಂಡಿದೆ ಅಂತ ಹೇಳೋದಿಲ್ಲ, ಪರಿಪೂರ್ಣಗೊಂಡಿದೆ ಅಂತ ಹೇಳೋದಿಲ್ಲ, ಸಂಪೂರ್ಣಗೊಂಡಿದೆ ಅಂತ ಹೇಳೋದಿಲ್ಲ, ಖತಮ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಈ ಶಬ್ದವನ್ನು ಬಳಸಿದೆ ಯಾಕೆ ಈ ಶಬ್ದವನ್ನು ಬಳಸಿದೆ ಅಂದರೆ, ನಡೆದ ಇಪ್ಪತ್ತೈದು ದಿನಗಳ ವಿದ್ಯಮಾನವನ್ನು ನೋಡಿದರೆ ಈ ದೇಶದ ತೆರಿಗೆದಾರರ ದುಡ್ಡನ್ನು ಹೇಗೆ ಅಪಮೌಲ್ಯಗೊಳಿಸಬಹುದು, ಹೇಗೆ ಪೋಲು ಮಾಡಬಹುದು ಅಂತ ನಮ್ಮ ಸಂಸತ್ ಸದಸ್ಯರು ತೋರಿಸಿಕೊಟ್ಟಂಥ ಅಧಿವೇಶನ ಇದಾಗಿತ್ತು. ಮೊದಲೇ ಸಲ ಏನಲ್ಲ, ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದಿರುವಂಥ ಪ್ರಕ್ರಿಯೆ. ಅದಕ್ಕೆ ತಡೆವೊಡ್ಡಬಹುದಾದಂಥ ಆಡಳಿತ ಪಕ್ಷಕ್ಕೆ, ಸರ್ಕಾರಕ್ಕೆ ದೃಢ ಸಂಕಲ್ಪ ಇಲ್ಲದೆ ಇರೋದ್ರಿಂದ ರಾಹುಲ್ ಗಾಂಧಿ ತರದವರು ಆಟಾಟೋಪ ಮಾಡಲಿಕ್ಕೆ ಸಾಧ್ಯ ಆಯಿತು, ಅರಾಜಕತೆ ಸೃಷ್ಟಿಸಲಿಕ್ಕೆ ಸಾಧ್ಯ ಆಯಿತು, ಕೋಲಾಹಲ ಉಂಟು ಮಾಡಲಿಕ್ಕೆ ಸಾಧ್ಯ ಆಯಿತು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಕೇವಲ ಬೈಸೆಪ್ಸ್ ತೋರಿಸ್ತಾ ಓಡಾಡ್ತಾ ಇದ್ರು ರಾಹುಲ್ ಗಾಂಧಿ. ಮೊದಲೇ ಬಾರಿಗೆ ಮ್ಯಾನ್ ಹ್ಯಾಂಡ್ಲಿಂಗು ಮಾಡಿಬಿಟ್ರು. ಆದರೂ ಅವ್ರ ಮೇಲೆ ಯಾವ ಕ್ರಮ ಕೈಗೊಂಡಿಲ್ಲ. ತದ್ವಿರುದ್ಧವಾಗಿ, ವ್ಯತಿರಿಕ್ತವಾಗಿ ನೋಡಿ, ಬೆಳಗಾವಿಯಲ್ಲಿ ಒಂದು ಘಟನೆ ನಡೆಯುತ್ತೆ. ಒಂದು ಮಾತು ಆಡಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ, ಸಭಾಪತಿ ಅನ್ನೋ ಅದನ್ನ ಹೇಳಿಲ್ಲ, ಒಂದು ಮಾತನ್ನು ಸಿ ಟಿ ರವಿ ಆಡಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜೈಲಿಗೆ ಹಾಕಿಸ್ತಾರೆ ಸಿ ಟಿ ರವಿನ. ಇಲ್ಲಿ ಪ್ರತಾಪ್ ಸಾರಂಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ರಾಹುಲ್ ಗಾಂಧಿ ಜೈಲಿಗೆ ಹಾಕ್ಬೋದಾಗಿತ್ತಲ್ವಾ, ಹಾಕ್ಲಿಲ್ಲ. ಒಂದೇ ಒಂದು ಸಾರಿ ಆ ರೀತಿಯಾದಂಥ ಕ್ರಮವನ್ನು ಏನಾದರೂ ಕೈಗೊಂಡಿದ್ರೆ ಆಡಳಿತ ಪಕ್ಷ, ಸರ್ಕಾರ, ಮತ್ತೊಂದು ಸಲ ರಾಹುಲ್ ಗಾಂಧಿ ಈ ರೀತಿ ಮ್ಯಾನ್ ಹ್ಯಾಂಡಲ್ ಮಾಡುವಾಗ ಆಲೋಚನೆ ಮಾಡಿರೋರು, ಒದ್ದು ಒಳಗಡೆ ಹಾಕ್ತಾರೆ ನನ್ನಂತ. ಆತ ಒಬ್ಬನೇ ಅಲ್ಲ, ವಿಪಕ್ಷದವರ ಯಾವುದೇ ಸದಸ್ಯನಾದರೂ ಆಟಾಟೋಪ ಮಾಡೋಕ್ಕಿಂತ ಮುಂಚೆ ಆಲೋಚನೆ ಮಾಡೋರು. ತಾಂತ್ರಿಕವಾಗಿಯೂ ಅದು ಸರಿ ಇತ್ತು. ಯಾಕೆಂದ್ರೆ ನಡೆದ ಘಟನೆ ಸಂಸತ್ತಿನ ಒಳಭಾಗದಲ್ಲಿ ಇಲ್ಲ, ಇಮ್ಯುನಿಟಿ ಇಲ್ಲ, ಸ್ಪೀಕರ್ ತೀರ್ಮಾನ ಮಾಡಬೇಕಾದಂಥ ವಿಚಾರ ಅಲ್ಲ. ಆಡಳಿತ ಪಕ್ಷದ ಸದಸ್ಯರಿದ್ದದ್ದು ಹೊರಗಡೆ, ಹೊರಗಡೆ ನುಗ್ಗಿಕೊಂಡು ಹೋಗ್ತಾ ಇದ್ದಂಥವ್ರು ರಾಹುಲ್ ಗಾಂಧಿ. ಆಗ್ಲಿಲ್ಲ ಅಂತ ತಳ್ಳಿದ್ದು, ಅವ್ರಿಗೆ ಗಾಯ ಆಗಿದ್ದು, ಈಗ ಕೇಸ್ ಆಗಿರೋದು, ಎಫ್ ಐ ಆರ್ ಆಗಿರೋದು. ಎಫ್ ಐ ಆರ್ ಆಗಿ ಇಲ್ಲಿವರೆಗೂ ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಯಾವ ವ್ಯಕ್ತಿಯನ್ನ ತಕ್ಷಣದಲ್ಲಿ ಮೆಡಿಕೋ ಲೀಗಲ್ ಆದ ತಕ್ಷಣ ಒಳಗೆ ಹಾಕಬೇಕಾಗಿತ್ತು ಅಕ್ಯೂಸ್ನ, ಆರೋಪಿನ, ಇಲ್ಲಿವರೆಗೂ ನಾನು ವಿಡಿಯೋ ಮಾಡೋವರೆಗೂ ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಅದೇ ಭಾರತೀಯ ಜನತಾ ಪಾರ್ಟಿಯ ಸದಸ್ಯ Congress ನ ಯಾವುದೇ ಒಬ್ಬ ಸಂಸತ್ ಸದಸ್ಯನ ಮೇಲೆ ಈ ರೀತಿಯಾದಂಥ ಪ್ರಯೋಗವನ್ನು ಮಾಡಿದರೆ ಯಾವ ಸ್ಥಿತಿ ಇರ್ತಿತ್ತು ಆಲೋಚನೆ ಮಾಡಿ, ಧೋರಣೆ ಹೇಗಿರ್ತಿತ್ತು ಆಲೋಚನೆ ಮಾಡಿ, ಯಾವ ರೀತಿಯ ಹೋರಾಟ ನಡೀತಿತ್ತು ಆಲೋಚನೆ ಮಾಡಿ. ನನಗೆ ನಗು ಬರ್ತಾ ಇತ್ತು. ಶುಕ್ರವಾರ ದಿವಸ ಇವತ್ತು ಸಂಸತ್ ಹೊರ ಆವರಣದಲ್ಲಿ ಅನುರಾಗ್ ಠಾಕೂರ್ನಿಂದ ಹಿಡಿದು ಎಲ್ಲ ಸಂಸತ್ ಸದಸ್ಯರು ಸಂಸತ್ ಭವನದ ಎದುರುಗಡೆ ಪ್ರತಿಭಟನೆಯನ್ನು ನಡೆಸ್ತಾರೆ. ಏನಂತ? ರಾಹುಲ್ ಗಾಂಧಿ ಡೌನ್ ಡೌನ್, ದಾದಾಗಿರಿ ನಿಲ್ಲಿಸಿ, ಗೂಂಡಾಗಿರಿ ನಿಲ್ಲಿಸಿ ಅಂತ. ಗೂಂಡಾಗಿರಿ ನಿಲ್ಲಿಸಬೇಕಾಗಿದ್ದು Congress ನವರಲ್ಲ ಸ್ವಾಮಿ, ಗೂಂಡಾಗಿರಿ ನಿಲ್ಲಿಸಬೇಕಾಗಿದ್ದು ಅಧಿಕಾರ ಕೈಯಲ್ಲಿರುವಂಥ ಕೇಂದ್ರ ಸರ್ಕಾರ. ಇವತ್ತಿಗೂ ಪೊಲೀಸರಿರೋದು ಗೃಹ ಸಚಿವಾಲಯದ ಕಡೆ, ಆಮ್ ಆದ್ಮಿ ಪಕ್ಷದ ಕೈಯಲ್ಲಲ್ಲ, ಆಮ್ ಆದ್ಮಿ ಸರ್ಕಾರದಲ್ಲಲ್ಲ. ಕ್ರಮ ಕೈಗೊಳ್ಳಬೇಕಾಗಿದ್ದು ದಿಲ್ಲಿಯ ಪೊಲೀಸರು, ನಿಮ್ಮ ತ ನಿಮ್ಮ ಸುಪರ್ದಿನಲ್ಲಿರುವಂಥವ್ರು, ನಿಮ್ಮ ಅಧೀನದಲ್ಲಿರುವಂಥವ್ರು. ಡೌನ್ ಡೌನ್ ರಾಹುಲ್ ಗಾಂಧಿ ಅಂದು ಏನು ಮಾಡ್ತೀರಿ? ಇನ್ನೂ ಸದನ ಶುರುವಾಗಿಲ್ಲ, ಮತ್ತೆ ಗಲಾಟೆ ಶುರುವಾಯಿತು. ಓಂ ಪ್ರಕಾಶ್ ಬಿರ್ಲಾ ಅವರು ಮುಂದೂಡಿದರು, ಸೈನಡೈ ಅನಿರ್ದಿಷ್ಟ ಕಾಲದವರೆಗೆ ಮುಂದುವರಿಲ್ಲ. ಏನು ಅರ್ಥ ಇದಕ್ಕೆ? ಯಾವ ಪುರುಷಾರ್ಥಕ್ಕಾಗಿ ಹೀಗೆ ನಡ್ಸ್ಕೊಂಡು ಹೋಗ್ತೀರಿ? ಇದರಿಂದ ಸಹಾನುಭೂತಿ ಏನಾದರೂ ಬರುತ್ತಾ? ನಿಮ್ಮ ಬಗ್ಗೆ ಅನುಕಂಪ ಉಂಟಾಗುತ್ತೆ? ಅನುಕಂಪ ಉಂಟಾಗೋದಿಲ್ಲ. ಯಾವಾಗಲೂ ದುರ್ಬಲರ ಬಗ್ಗೆ ಅನುಕಂಪ ಇರುತ್ತೆ. ಆದರೆ ನೀವು ಸಬಲರಾಗಿ, ಧನ ಬಲಾಢ್ಯರಾಗಿ, ಸರ್ಕಾರ ನಿಮ್ಮ ಕೈಯಲ್ಲಿದ್ದ ಸಂದರ್ಭದಲ್ಲಿ ನೀವು ದುರ್ಬಲರ ಹಾಗೆ ನಡೆದುಕೊಂಡರೆ ನಿಮ್ಮ ಬಗ್ಗೆ ಅಸಹ್ಯ ಆಗತ್ತೆ. ಯಾವ ಅಧಿಕಾರವನ್ನು ನಿಮಗೆ ಕೊಡಲಾಗಿದೆಯೋ, ದಂಡವನ್ನು ನಿಮ್ಮ ಕೈಯಲ್ಲಿ ಕೊಡಲಾಗಿದೆಯೋ, ಆ ದಂಡವನ್ನು ನೀವು ಬಳಸದೆ ಹೋದರೆ ನಿಮಗೆ ದಂಡದ ಉಪಯೋಗ ಏನು? ಅದನ್ನು ಪ್ರಯೋಗ ಮಾಡಬೇಕಲ್ವೇ? ರಾಹುಲ್ ಗಾಂಧಿ ಇಷ್ಟೊಂದು ಹೆಚ್ಚಿಕೊಂಡಿರೋದು ಯಾಕೆ? ಅದು ಆಲೋಚನೆ ಮಾಡಿ. ರಾಹುಲ್ ಗಾಂಧಿಗೆ ಸ್ಪಷ್ಟವಾಗಿ ಗೊತ್ತಿದೆ, ನನ್ನ ಮೇಲೆ ಇವರು ಯಾವ ಕಾನೂನು ರೀತ್ಯ ಅಥವಾ ಯಾವುದೇ ರೀತಿ ಕ್ರಮ ಕೈಗೊಳ್ಳಲಿ ಲಾಯಕ್ಕಾದವರಲ್ಲ ಇವರು. ನನ್ನ ಮೇಲೆ ಯಾವುದೇ ಕ್ರಮವನ್ನು ಇವರು ಕೈಗೊಳ್ಳಲಿಕ್ಕೆ ಆಗೋದಿಲ್ಲ. ಕೈಗೊಳ್ಳಲಿಕ್ಕೆ ಬರೋದಿಲ್ವಾ? ಅವಕಾಶ ಇರಲಿಲ್ವಾ? ಬೇಕಾದಷ್ಟು ಅವಕಾಶ ಇದ್ದು. ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಜಾಮೀನು ಪಡೆದು ಯಾವ ಕಾಲ ಆಗಿದೆ ರೀ? ಅಲ್ಲಿಂದ ಇಲ್ಲಿವರೆಗೂ ಜಾಮೀನು ಮೇಲೆ ಇರೋರಿಗೆ ವಾಪಸ್ ಒಳಗೆ ಹಾಕ್ಲಿಕ್ಕೆ ಆಗಿಲ್ಲ ವ್ಯವಸ್ಥೆಯಲ್ಲಿ. ಯಾರ ಕೈಯಲ್ಲಿದ್ದಾರೆ ಸಿ ಬಿ ಐನವರು? ಯಾರ ಕೈಯಲ್ಲಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು? ಎಲ್ಲಿಗೆ ಬಂತು ಅವ್ರದ್ದು ತನಿಖೆ? ಏನಾಗಿದೆ? ಇಲ್ಲಿವರೆಗೂ ಸುಮ್ಮನೆ ಬಿಟ್ಟಿದ್ದೀರಿ. ಆತನಿಗೆ ಗ್ಯಾರಂಟಿ, ನನ್ನನ್ನು ಒಳಗೆ ಹಾಕಿದ್ರೆ ಗಲಾಟೆ ಆಗತ್ತೆ, ಅದಕ್ಕೆ ನಾನು ಒಳಗೆ ಹಾಕಲ್ಲ.
ಆಯಿತು, Subramanianswamy ಅವರು ಕೇಸ್ ಹಾಕ್ತಾರೆ, ಈತ ಪೌರತ್ವವನ್ನೇ ಹೊಂದಿಲ್ಲ ಭಾರತ ದೇಶದಲ್ಲಿ, ಈತನ ಪೌರತ್ವವೇ ಹೊರಟು ಹೋಗ್ಬೇಕು ಅಂತ. ಇನ್ನೊಬ್ಬ ಲಕ್ನೋ ಬೆಂಚಲ್ಲಿ, ಅಲಹಾಬಾದ್ ಹೈಕೋರ್ಟಲ್ಲಿ ಅಲ್ಲಿ ಒಬ್ಬ ಕೇಸ್ ಹಾಕ್ತಾರೆ. ಗೃಹ ಸಚಿವಾಲಯಕ್ಕೆ ಪತ್ರವನ್ನು ಬರೀತಾರೆ. ಅಷ್ಟೇ ಅಲ್ಲ, ಸಿಟಿಜನ್ಶಿಪ್ ಡೈರೆಕ್ಟರೇಟ್ಗೆ ಮಾಹಿತಿಯನ್ನು ಕೇಳಲಾಗತ್ತೆ. ಡೈರೆಕ್ಟರೇಟ್ ಆಫ್ ಸಿಟಿಜನ್ಶಿಪ್ ಅವರು ಉತ್ತರ ಕೊಡೋದಿಲ್ಲ, ಗೃಹ ಸಚಿವಾಲಯದವರು ಕೆಳಗಡೆ ಇಟ್ಕೊಂಡು ಕೂತಿದ್ದಾರೆ ಫೈಲ್ನ. ಅವತ್ತೇ ತೆಗೆದು ಇವರು ಇಂತಿಂಥವ್ರು ಇಂತಿಂಥದ್ದು ಅಂತ ಮಾಹಿತಿಯನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿದರೆ ವರ್ಷಗಟ್ಟಲೆ ಧೂಳು ಹಿಡಿತಾ ಕೂತಿರೋ ಕೇಸ್ಗೆ ಒಂದು ಅಂತ್ಯ ಆಗಿ ರಾಹುಲ್ ಗಾಂಧಿಗೆ ಸರಿಯಾದಂಥ ಶಿಕ್ಷೆ ಆಗಲಿಕ್ಕೆ ಸಾಧ್ಯ ಇತ್ತಾ ಇರಲಿಲ್ವಾ? ಅದು ಹೋಗಲಿ. ಅದಲ್ಲದೆ ದೇಶಾದ್ಯಂತ ಇವ್ರ ಮೇಲೆ ಡಿಫೆಮೇಷನ್ ಕೇಸ್ಗಳಿದೆ, ಒಂದಲ್ಲ ಎರಡಲ್ಲ. ಒಂದೇ ಒಂದು ಕೇಸು ಇಲ್ಲಿವರೆಗೂ ತಾರ್ಕಿಕ ಅಂತ್ಯ ಆಗಿ ಈತ ಜೈಲಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕಳೆದ ಬಾರಿ ಈತನ ಸದಸ್ಯತ್ವ ಹೊರಟು ಹೋಗಿತ್ತು ಶಿಕ್ಷೆ ಅನೌನ್ಸ್ ಆಗಿ ಗುಜರಾತ್ ಕೋರ್ಟಲ್ಲಿ. ಅದಾದ್ಮೇಲೆ ಸ್ಟೇ ತಗೊಂಡು ಹೊರಗೆ ಬಂದಿರುವಂಥ ಮನುಷ್ಯ. ಒಂದಲ್ಲ ಎರಡಲ್ಲ ಮೈತುಂಬ ಪ್ರಕರಣಗಳಿದ್ದಾವೆ. ಯಾವುದೋ ಒಂದು ಪ್ರಕರಣ ಸಿಕ್ಕರೆ ಸಾಕು, ಈತ ಜೈಲಿನಲ್ಲಿ ಇರ್ಲಿಕ್ಕೆ ಬೇಕಾದಷ್ಟು ತಾಂತ್ರಿಕವಾಗಿ ಮೆರಿಟ್ ಇರುವಂಥ ಪ್ರಕರಣಗಳಿದ್ದಾವೆ. ಇಲ್ಲಿಯವರೆಗೂ ಈತನನ್ನು ಹಾಗೆಯೇ ಉಳಿಸಿಕೊಳ್ಳಲಾಗಿದೆ ಕೇಂದ್ರ ಸರ್ಕಾರದಿಂದ. ಉಳಿಸಿಕೊಳ್ಳಲಾಗಿದೆ ಅಂತ ಯಾಕೆ ಹೇಳಿದೆ ಅಂದರೆ, ಉದ್ದೇಶಪೂರ್ವಕವಾಗಿಯೇ ಈತನನ್ನು ಉಳಿಸಿಕೊಂಡ್ರು ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಷ್ಟೆಲ್ಲ ಮಾಡಿದ ಮೇಲೆ ದೇಶಕ್ಕೆ ಒಳಿತಾಗ್ತಾ ಇದೆಯಾ? ಯಾವಾಗಲೂ ಒಂದು ಪ್ರಕರಣವನ್ನು ನಾವು ಎರಡು ದೃಷ್ಟಿಯಿಂದ ನೋಡಬೇಕು. ಒಂದು, ಇದು ರಾಷ್ಟ್ರದ ಹಿತದೃಷ್ಟಿಯಿಂದ ಒಳ್ಳೆಯದಾಗತ್ತಾ, ಅಥವಾ ಈತ ಬಾಧಕ ಅಲ್ವಾ ದೇಶಕ್ಕೆ, ಇದ್ರೆ ಇರಲಿ ಬಿಡು ಅಂತ. ಎರಡೂ ಅಲ್ವಲ್ಲ. ಈತನನ್ನ ಸುಮ್ಮನೆ ಬಿಟ್ಟರೆ ಸಂಸತ್ನಲ್ಲಿ ಅಧಿವೇಶನ ನಡೀಲಿಕ್ಕೆ ಬಿಡೋದಿಲ್ಲ. ಉಳಿದವ್ರಿಗೆ ಯಾರಿಗೂ ಈ ರೀತಿಯಾದಂಥ ದಾರ್ಷ್ಟ್ಯ ಹುಂಬತನ ಇಲ್ಲ. ಮಲ್ಲಿಕಾರ್ಜುನ ಮುತ್ಯ ಒಬ್ಬರೇ ಈ ರೀತಿ ಹೋರಾಟ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಸೋನಿಯಾ ಗಾಂಧಿ ಒಬ್ಬಾಕೆ ಈ ರೀತಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಿಯಾಂಕಾ ವಾಡ್ರಾ ಒಬ್ಬರೇ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮ್ಯಾಕ್ಸಿಮಮ್ ಅಂದರೆ ಆಕೆ ಫ್ಯಾಷನ್ ಶೋ ಮಾಡ್ಬೋದು, ನೀಲಿ ಡ್ರೆಸ್ ಹಾಕ್ಕೊಂಬಂದು ಒಳ್ಳೆ ಬ್ಯಾಗ್ ಹಿಡ್ಕೊಂಬಂದು ಫೋಟೋ ಪೋಸ್ ಕೊಟ್ಕೊಂಡು ಒಂದು ಪೋಸ್ಚರ್ ಕೊಡ್ಬೋದೇ ವಿನ ಅದನ್ನು ಮೀರಿದಂಥ ಯಾವುದೇ ರೀತಿಯಾದಂಥ ಅರಾಜಕತೆ ಕೋಲಾಹಲ ಮಾಡುವಂಥ ಶಕ್ತಿ ಇಲ್ಲ. ಅದಿರುವುದು ಕೇವಲ ಮತ್ತು ಕೇವಲ ರಾಹುಲ್ ಗಾಂಧಿಗೆ ಮಾತ್ರ. ಯಾಕೆ ಅಂದರೆ ಆತನಿಗೆ ಖಚಿತವಾಗಿ ಗೊತ್ತಿದೆ, ನನ್ನ ಮೇಲೆ ಕಾ ನಾನು ಕಾನೂನಿಗಿಂತ ದೊಡ್ಡವನು, ನನ್ನ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸ್ಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲ ಅಂತ. ಅದರ ಫಲಶ್ರುತಿಯಾಗಿ ಇಡೀ ಚಳಿಗಾಲದ ಅಧಿವೇಶನ ವ್ಯರ್ಥವಾಗಿ ಹೋಯಿತು.
ವೃಥಾ ಕಾಲಕ್ಷೇಪ ಆಗಿ ಹೋಯ್ತು ವಿನ ಅದರಿಂದ ಯಾವುದೇ ಲಾಭ ಆಗಲಿಲ್ಲ. ಮಾಡಿದ್ದೇನು? One day one nation one ಎಲೆಕ್ಷನ್ನ ನಾವು ಮಂಡನೆ ಮಾಡಿದ್ವಿ. ಮಂಡನೆ ಮಾಡಿ ಏನು ಮಾಡಿದ್ರಿ? ಮತ್ತೆ ಅಗದೇ ಅದೇ ಜೆ ಪಿ ಸಿಗೆ ಬಿಟ್ರಲ್ವಾ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ. ವಕ್ಫ್ ಬಿಲ್ ಪಾಸ್ ಆಗಿಬಿಡುತ್ತೆ, ಚಳಿಗಾಲದ ಅಧಿವೇಶನದಲ್ಲಿ ಪಾಸ್ ಮಾಡಿಬಿಡ್ತೀವಿ, ಯಾವ ಕಾರಣಕ್ಕೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂದರು ಅಮಿತ್ ಶಾ ಅವರು. ಏನಾಯಿತು? ಅದಕ್ಕೆ ಕೂಡ ಕಾಲಾವಕಾಶ ಕೊಟ್ರಿ ಬಜೆಟ್ ಅಧಿವೇಶನದವರೆಗೂ. ಎಲ್ಲಿವರೆಗೂ? ಬಜೆಟ್ ಅಧಿವೇಶನದ ಕೊನೆಯ ದಿನದವರೆಗೂ ಅವಕಾಶ ಅದಕ್ಕೆ. ಹಾಗಾದರೆ ಸಾಧನೆ ಏನು? ಶೂನ್ಯ ಸಾಧನೆ. ಒಂದೇ ಒಂದು ಬೆಳವಣಿಗೆ ಏನು? ನೀವು ಹೋರಾಟ ಮಾಡಿದ್ರೆ ನಾವು ಹೋರಾಟ ಮಾಡ್ತೀವಿ, ನೀವು ನಮ್ಮ ಮೇಲೆ ಆರೋಪ ಮಾಡಿ ನಾವು ನಿಮ್ಮ ಮೇಲೆ ಆರೋಪ ಮಾಡ್ತೀವಿ, ನೀವು ಅದಾನಿ ಅಂದರೆ ನಾವು ಸೋರೋಸ್ ಅಂತೀವಿ. ಅದೇ ಹೇಳಿದ್ನಲ್ಲ, ಯೂನಿವರ್ಸಿಟಿ ಕಾಲೇಜ್ಗಳಲ್ಲಿ ಆ ಕಡೆ ಒಂದು ಗುಂಪು ಈ ಕಡೆ ಒಂದು ಗುಂಪು ನಿಂತು ಗಲಾಟೆ ಮಾಡ್ತಾರಲ್ಲ, ಆ ರೀತಿಯದಾದಂಥ ಕಸರತ್ತು ನಡೀತೇ ವಿನಃ ದೇಶ ನೆನಪಿಟ್ಕೊಳ್ಳುವಂಥ ಅಧಿವೇಶನ ಆಗಲೇ ಇಲ್ಲ. ಇದಕ್ಕೆ ಕಾರಣ ರಾಹುಲ್ ಗಾಂಧಿ ಅಂತೀರಾ? ಖಂಡಿತ ಅಲ್ಲ. ಕೇಂದ್ರ ಸರ್ಕಾರಕ್ಕಿರಬೇಕಾದಂಥ ತಾಕತ್ತು ತೋರಿಸಲೇ ಇಲ್ಲ. ಬೇಸರದಿಂದ ಹೇಳ್ತಾ ಇದ್ದೀನಿ, ಸ್ವತಃ ಕಳಕಳಿಯನ್ನಿಟ್ಕೊಂಡು ರಾಷ್ಟ್ರಹಿತದಿಂದ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.